ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಎಲ್ಲರೂ ಒಟ್ಟಾದ್ರೆ ಮೈದಾನದಲ್ಲಿ ತುಂಡುಗೋಡೆ ಇರುವುದಿಲ್ಲ ಅಂತ ಮುಸ್ಲಿಂ ಪ್ರಾರ್ಥನಾ ಮಂದಿರದ ಬಗ್ಗೆ ಹುಬ್ಬಳ್ಳಿಯಲ್ಲಿ ಮಾಜಿ ಸಂಸದ ಪ್ರತಾಪ್ ಸಿಂಹ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಗಣಪತಿ ವಿಸರ್ಜನೆ ವೇಳೆ ಭಾಷಣದಲ್ಲಿ ಸಂದರ್ಭದಲ್ಲಿ ಮಾತನಾಡಿದರು. ನೀವೆಲ್ಲರೂ ಒಟ್ಟಾದ್ರೆ ತುಂಡುಗೋಡೆಯೇ ಇರೋದಿಲ್ಲ. ದೇಶದಲ್ಲಿ ವಿದ್ರೋಹಿಗಳ ವಿರುದ್ಧ ಜಾಗೃತರಾಗಲು ಗಣೇಶೋತ್ಸವ ಬಳಸಿಕೊಳ್ಳಬೇಕು ಎಂದಿದ್ದಾರೆ. ಡಿಜೆ ನಿಲ್ಲಿಸಬೇಕು ಎಂದು ರಾಜ್ಯ ಸರ್ಕಾರ ಮಾಡಿರುವುದು ಹಿಂದೂ ವಿರೋಧಿ ಸರ್ಕಾರ. ಅಲ್ಪಸಂಖ್ಯಾತ ಓಲೈಕೆಗಾಗಿ ರಾಜ್ಯ ಸರ್ಕಾರ ಹಲವಾರು ಕಾರ್ಯವನ್ನು ಮಾಡ್ತಾ ಇದೆ ಎಂದು ಅವರು ಹೇಳಿದ್ದಾರೆ. ಸೋಮಶೇಖರ ನಾಯಕ್, Ssarkar News.
ನಾಚಿಕೆ ಪಟ್ಕೊಳ್ಳಿ. ಇದಕ್ಕೋಸ್ಕರನೇ ನಿಮಗೆ ಈ ತರ ಪರಿಸ್ಥಿತಿ ಬಂದಿರೋದು. ಯಾರನ್ನ ಅಂಜುಮಾನ್ ಅವ್ರನ್ನ ಬೇಡ ಅಂತ ಪರಿಸ್ಥಿತಿ ಬಂದಿರೋದು. ಯಾವಾಗ ನಾನ್ ಗೌಡ, ನಾನ್ ಲಿಂಗಾಯತ, ನಾ ಬ್ರಾಹ್ಮಣ, ನಾ ಮರಾಠಿ, ನಾ SC, ನಾ ST ಅಂತಂದ್ರೆ ನಾನು ಯಾವತ್ತು ಹಿಂದೂ ಅಂತ ಹೇಳ್ತೀರಿ ನೀವು. ಅವತ್ತು ಯಾವನ್ನೋ ಬೇಡುವಂತ ಪರಿಸ್ಥಿತಿ ಬರಲ್ಲ. ಅವತ್ತು ಈ ತುಂಡುಗೋಡೆನೂ ಕೂಡ ಇರಲ್ಲ ಬಂಧುಗಳೇ.